ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು Bhadri Rayachuru. ಏನಪ್ಪ ಗ್ರೈಂಡರ್ ತೋರಿಸ್ತಾರಂತ ಅನ್ಕೋಬೇಡಿ. ಇದರಿಂದ ನಾನು ಒಂದು ವಿಡಿಯೋ ಮಾಡಿದ್ದೆ, ಅಲಸಂದೋಡಿ ಆದಪ್ಪ ಅಂತೇಳಿ ಎರಡೋಣ ಅವರು ಅವ್ರದ್ದು ಅಂದರೆ ಅವ್ರು ಯಾವ ಥರ ಮಾಡ್ತಾರೆ ಏನಂತ ನಾನು ನಿಮಗೆ ಯಾವತ್ತೂ ತೋರಿಸಿರ್ಲಿಲ್ಲ.
ಹೌದು ಸರ್, ಹೌದು ಸರ್.
ಇವತ್ತು ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಲಸಂದಿನ ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಒನ್ ಅವರು ಮ್ಯಾಕ್ಸಿಮಮ್ ಅರ್ಧ ಅವರು ರುಬ್ತಾರೆ. ತುಂಬ ನೈಸ್ ಆಗಬೇಕು. ಅದು ನೈಸ್ ಆಗ್ತಾ ಆಗ್ತಾ ಸೊ ಇಲ್ಲಿ ಗ್ರೈಂಡರ್ ಆಗ್ತಾ ಇರುತ್ತೆ. ಇದು ಅದು ಖಾಲಿ ಆದಮೇಲೆ ಇದು ಮತ್ತೆ ತಿರ್ಗಿ ಅದಕ್ಕೆ ಹಾಕ್ಬಿಟ್ಟು ಈಗ ಮಾಡ್ತಾ ಇರ್ತಾರೆ ಬಜ್ಜಿನ.
ನೀ ತಿನ್ಬೇಕಂಗೆ ಒಂದು ನೀವು ಒಂದು ತಿನ್ಬೇಕು ಹಂಗೆ.
ಆಮೇಲೆ ಜೊತೆಗೆ ಈ ಮೆಣಸಿನಕಾಯಿ ಐತಲ್ಲ, ಇದು ನಮ್ಮ ಉತ್ತರ ಕನ್ನಡದ ಖಡಕ್ ಮೆಣಸಿನಕಾಯಿ, ಖಾರದ ಮೆಣಸಿನಕಾಯಿ.
ಖಾರ ಮೆಣಸಿನ್ಕಾಯಿ.
ಆದರೆ ತುಂಬ ಕ್ಲೀನಾಗಿ ಮಾಡಿಬಿಟ್ಟು ಜನರಿಗೆ ಅಂದರೆ ದುಡ್ಡುಗೋಸ್ಕರ ಅಂತಲ್ಲ, ನಾಲ್ಕು ಜನ ತಿನ್ನಬೇಕು ಟೇಸ್ಟ್ ಅಂತೇಳಿ.
ಯಾವ್ದು ಮಿಕ್ಸ್ ಇಲ್ಲ ಅದ್ರಾಗ, ಯಾವ್ದು ಮೋಸ ಇಲ್ಲ, ಮಿಕ್ಸ್ ಇಲ್ಲ. ಎಕ್ಕ ಬೇಳೆ
ಆಮೇಲೆ ಕೆಲವರು ಅಲಸಂದಿಲಿ ಏನು ಮಾಡ್ತಾರೆ, ಕೆಲವನ್ನೆಲ್ಲ ರವೆ ಗಿವೆ ಮಿಕ್ಸ್ ಮಾಡ್ತಾರೆ. ಇವ್ರ ಹತ್ರ ಅದು ಯಾವುದೂ ಇಲ್ಲ. ಇಲ್ಲಿ ನೋಡಿ, ನಿಮ್ಗೆ ಲೈವಲ್ಲಿ ತೋರಿಸ್ತೀನಿ. ಇದು ಅಲಸಂದಿ, ಇದು ಅಲಸಂದಿ ಬೇಳೆ.
ಬೇಳೆ.
ಇದು ಬಿಟ್ಟರೆ ಬೇರೆ ಏನು ಮಿಕ್ಸ್ ಇಲ್ಲ ಇದರಲ್ಲಿ.
ಆಮೇಲೆ ಇಲ್ಲಿ ಚೀಲ ಐತೆ ಸರ್.
ಆಮೇಲೆ ಇದು ಗ್ರೈಂಡರ್ ಆಗುತ್ತೆ. ಗ್ರೈಂಡರ್ ಆದರೆ ನೆಕ್ಸ್ಟ್ ಕಟ್ ಮಾಡಿದ್ರೆ ಕಟ್ ಮಾಡಿದ್ರೆ ಹಿಟ್ಟು ಇಲ್ಲಿ ಇರುತ್ತೆ. ಇದಕ್ಕೆ ಅಣ್ಣ, ಇದಕ್ಕೇನೇನು ಹಾಕ್ತೀರಾ ನೀವು?
ಇದಕ್ಕೇನು ಜೀರಿಗೆ, ಮೆಣಸಿನಕಾಯಿ, ಉಪ್ಪು, ಬೆಳ್ಳುಳ್ಳಿ ಇಷ್ಟು ಮಾತ್ರ ಹಾಕ್ತದೆ, ಚೆನ್ನಾಗಿ ಬರ್ತದೆ ಸರ್.
ಹಾಂ ಹಾಂ ಓಕೆ.
ಜಾಸ್ತಿ ಮೆಣಸಿನ್ಕಾಯಿ ಹಾಕಕ್ಕೆ ಬರಲ್ಲ ಇದ್ರಾಗ, ಹಿಟ್ಟು ಹೊಡೆದು ಬಿಡ್ತದೆ ಸರ್.
ಹಾಂ ಹಾಂ
ಎಷ್ಟು ಬೇಗ ಎಷ್ಟು ಕರೆಕ್ಟ್ ರುಬ್ಬುತ್ತೆ ಅಷ್ಟು ಗಟ್ಟಿ ರುಬ್ತೆ ಅಂತ ಮಾಡ್ತೀನಿ ಸರ್.
ಓಕೆ.
ಇಪ್ಪತ್ತು ವರ್ಷದಿಂದ ಮಾಡ್ಕೊತ ಬಂದಿದೆ ಇದೇ ಇದೆ.
ಇಪ್ಪತ್ತು ವರ್ಷದಿಂದ. ಈಗ ನೀವು ಇಪ್ಪತ್ತು ವರ್ಷದಿಂದ ಅಂದರೆ ಇದು ನಿಮ್ದು ಚಿಕ್ಕೋರಿಂದ ಇದೇ ಮಾಡ್ಕೊಂಬಂದಿರೋದ?
ನಮ್ಮ ತಂದೆ ಇರುತ್ತೆ ಸರ್, ನಮ್ಮ ತಂದೆ ಇರುತ್ತೆ.
ಹಾಂ
ನಮ್ಮ ತಂದೆ ಒಂದು ರೂಪಾಯಿಗೆ ನಾಲ್ಕು ಮಾರ್ತಿದ್ದ ಅಲ್ಲಿ ಹೊನ್ನಾಳಕ್ಕೆ ಹೋಗಿ ಒಂದು ಪುಟ್ಟಾಗ ಹಾಕೊಂಡು ನಮ್ಮ ತಾಯಿ ರುಬ್ಬಿ ಕೊಡ್ತಿದ್ಲು, ಕೈಲಿ ಕೈಲೇ ರುಬ್ತಿದ್ಲು ಸರ್.
ಹಾಂ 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 ಓಕೆ.
ನಾಲ್ಕು ಸಾವಿರ ಮೂರು ಸಾವಿರ.
ಹಾಂ ಹಾಂ
ಇವಾಗ ಅಂತ ಗ್ರ್ಯಾಂಡ್ರ್ ಆಗಿದ್ದಾವೆ ಸರ್. ಇಪ್ಪತ್ತು ವರ್ಷದಿಂದ ಇದೇ ಮಾಡ್ಕೊತಾ ಬಂದಿದ್ದು. ನಮ್ಮ ಅಪ್ಪ ಮಾಡಿದ ವೃತ್ತಿ ಸರ್, ನಮ್ಮ ತಂದೆ ಕಲಿಸಿದ ವೃತ್ತಿ ನಾವು ಮಾಡ್ಕೊತ ಬಂದ್ವಿ ಸರ್.
ಹಾಂ ಓಕೆ. ಇವತ್ತಿಗೂ ಹಾಂ
ಆದ್ರೆ ಕೆಲವು ಮಂದಿ ಏನಂತಾರೆ ಸರ, ಏ ರವೆ ಹಾಕ್ತಾನಪ್ಪ, ಮೈದಾನ ಹಿಟ್ಟು ಹಾಕ್ತಾನಪ್ಪ ಅಂತಾರೆ ಸರ್. ಅದು ಯಾವುದು ಸುಳ್ಳು ಸರ್.
ಹಾಂ ಹಾಂ
ಬೇಕಾದ್ರೆ ನೋಡಿ ಸರ್, ಬೇಳೆ ಇದೆ, ಬೇಳೆಗೆ ಏನು ಮಿಕ್ಸ್ ಇಲ್ಲ ಸರ್.
ಈಗ ಅದು ಈ ಚೀಲದಲ್ಲಿರೋದು ಬೇಳೆನಾ?
ಹಾಂ ಬೇಳೆ ಸರ್, ಇದೇ ಬೇಳೆ ಸರ್, ಇದೇ ಬೇಳೆ, ಬೇಳೆ ನಿಕ್ಕ ಬೇಳೆ ಸರ್, ಇದೇ ಬೇಳೆ ಸರ್.
ಓಕೆ. ಫೈನ್ ಬೇಳೆ. ಓಕೆ.
ಇದೇ ಬೇಳೆನ ತರ್ತೀವಿ ಸರ್.
ಹಾಂ,
ಆಗ ವಾರಕ್ಕೊಂದು ಅರ್ಧ ಅರ್ಧ ಕ್ವಿಂಟಲ್ ಹೋಗ್ತದೆ ಸರ್, ಅರ್ಧ ಕ್ವಿಂಟಲ್ ಹೋಗ್ತದೆ ಸರ್.
ಅರ್ಧ ಕ್ವಿಂಟಲು.
ದಿವಸ ನಾಲ್ಕು ಸೇರು ಮೂರು ಸೇರು ನಾಲ್ಕು ಸೇರು ಮೂರು ಸೇರು ಹಾಕ್ತೀನಿ ಸರ್.
ಓಕೆ. ಹಂಗಾರೆ ಒಳ್ಳೆ ವ್ಯಾಪಾರ ಹಂಗಾರೆ.
ಐತೆ ಸರ್. ಅದನ್ನ ಒಂದು ಸಾವಿರ ಹದಿನೈದು ರೂಪಾಯಿ ವ್ಯಾಪಾರ ಮಾಡ್ತೀನಿ ಸರ್.
ಹಾಂ ಹಾಂ ಹಾಂ
ಒಂದು ಐದು ಆರುನೂರು ರೂಪಾಯಿ ಉಳಿತದೆ. ಎರಡು ಮಕ್ಳು ಸಾಲಿಗೆ ಹೋಗ್ತಾವೆ ರೀ. ಮತ್ತೆಲ್ಲ ಅಷ್ಟೇ ನಮ್ದು ವೃತ್ತಿನ ಇಷ್ಟ ಐತೆ ಸರ್.
ಓಕೆ.
ನಮ್ದು ಟೇಸ್ಟ್ ಐತ್ರಿ. ಆಮೇಲೆ ಲಿಂಗಸೂರಲ್ಲಿ ಹೆಸರು ಕಳ್ಸೀನಿ ಸರ್.
ಹಾಂ ಓಕೆ.
ಹಾಂ ಆಮೇಲೆ ನಿಮ್ಮ
ಅದೇ ಸುಮಾರು ಜನ ನನಗೆ ಹೇಳಿದ್ರು, ನನಗೆ ಫೋನ್ ಮಾಡಿದ್ರು, ಸರ್ ಆದಪ್ಪ ಅಂತೇಳಿದ ಅವ್ರು ಒಂದು ವಿಡಿಯೋ ಮಾಡಿದ್ರಿ, ತುಂಬ ಖುಷಿ ಆಯಿತು. ಆಮೇಲೆ ಒಳ್ಳೆ ಟೇಸ್ಟು ಕೊಡ್ತಾರೆ. ಆಮೇಲೆ ಇನ್ನೊಂದು ಶ್ರಮಜೀವಿ ಮನುಷ್ಯ, ಏನಿಲ್ಲ ಅಂದರೆ ಡೈಲಿ ಒಂದು ಮೂರು ನಾಲ್ಕು ಕಿಲೋಮೀಟ್ರು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, Okay sir.
ಅದ್ರ ಬಗ್ಗೆ ತುಂಬ ಖುಷಿ ಆಯ್ತು ಸರ್. ಆದರೆ ನೀವು ಒಳ್ಳೊಳ್ಳೆ ಕ ಅಂದರೆ ಒಂದು ಒಳ್ಳೊಳ್ಳೆ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀರಾ, ಅದ್ರ ಬಗ್ಗೆ ನಮ್ಗೆ ತುಂಬ ಖುಷಿ ಆಯಿತು.
ನನ್ನ ಬಗ್ಗೆ ಯಾರೋ ಕೆಟ್ಟ ಭಾವನೆ ಇಲ್ಲ ಲಿಂಗಸೂರಲ್ಲಿ. ಯಾರು ಕರೆದ್ರೆ ನನ್ನ ನನ್ನ ಮಕ್ಕ ನೋಡಿದ್ರೆ ಸಾಕಪ್ಪ, ನನ್ನ ಬಜ್ಜಿ ತಿನ್ಬೇಕು ಅನಿಸ್ತದೆ ಅಂತ ಕೆಲವೊಂದು ಜನ ಸರ್.
ಓಕೆ.
ನನಗೆ ಬೈಕದ ಮಂದಿ ಸರ, ಒಳ್ಳೆ ಒಟ್ಟು ಕೆಟ್ಟ ಗುಣನೇ ಇಲ್ಲ.
ಹಾಂ ಹಾಂ ಓಕೆ
ನಿನ್ನ ಮಾ ನಿನ್ನ ನೋಡಿ ತಿನ್ನಂಗಾಗತ್ತಪ್ಪ, ನಿನ್ನ ಬಜ್ಜಿ ಸಂಬಂಧ ಅಲ್ಲ ಅಂತಾರೆ.
ಓಕೆ.
ಅಷ್ಟು ಮಂದಿ ಗಳಿಸಂದಿ ಸರ್.
ಸೊ ಅಂದರೆ ಆ ಪ್ರೀತಿ ಸಂಪಾದನೆ ಸಂಪಾದನೆ ಮಾಡಿದ್ದೀರಾ, ಅದ್ರ ಜೊತೆಗೆ ಆ, ನೀವು ಅಷ್ಟೇ ಟೇಸ್ಟಾಗಿ ಕೊಡ್ತೀರಾ. ಸೊ ಹಂಗಾಗಿ ನಿಮ್ಗೆ ಜನ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಸರ್.
ಅದ್ರ ಜೊತೆ ನಿಮ್ಮ ಬಜ್ಜಿಗೂ ಜನ ತುಂಬ ಜನ ಕಾಯ್ತಿರ್ತಾರೆ.
ಸರ್ ಆನೆ ಹೆಸರು ಪಿ ಡಿ ಒ ಅಲ್ಲಿಂದ ಬರ್ತಾರೆ ಸರ್.
ಹಾಂ
ಇಲ್ಲಿಂದ ದೂರದಿಂದ ಬರ್ತಾರೆ, ಕುಪ್ಪಿಗುಡ್ಡ ಅಲ್ಲಿಂದ ಬಂದು ಕೇಸ್ ನನ್ನ ಬಜ್ಜಿ ಹೋಯ್ತಾರೆ ಸರ್.
ಹಾಂ.
ಸರ್ಜಾಪುರ ಅಲ್ಲಿ ತನಕ ಬಂದು ಬಜ್ಜಿ ಹೋಯ್ತಾರೆ ಸರ್.
ಓಕೆ
ನಂದು ಹೆಸರು ಆಸೆ ಸರ್, ಹೆಸರು ಗಳಿಸಿನಿ ಸರ್.
okay
ಎಷ್ಟು ಮಾತ್ರ ನಮ್ದು ಅಷ್ಟೇ ಬೇಕಾಗಿರೋದು ಏನು.
okay sir. Sir ಈಗ ನಿಮ್ಮದೊಂದು ನಾನು ಯೂಟ್ಯೂಬ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ Bhadri Rayachuru ಅಂತೇಳಿ ನಿಮ್ಮದೊಂದು ವಿಡಿಯೋ ಮಾಡಿ ಹಾಕಿದೆ.
ಹೌದು ಸರ್, ಹೌದು ಹೌದು ಸರ್, ಜಾಸ್ತಿ
ಸುಮಾರು ಒಂದು ಆರು ಲಕ್ಷ ಜನ ನೋಡಿದ್ದಾರೆ. ಆ, ಆ ವಿಡಿಯೋ ನೋಡಿದ್ಮೇಲೆ ಜನ ನಿಮ್ಗೆ ಏನಾದ್ರು ಹೇಳಿದ್ರಾ?
ಸರ್. ನೋಡಿ ಅಷ್ಟು ನೋಡಿದ್ರಿ ಸರ್, ಅಣ್ಣ ಯಾರಪ್ಪ ದುಡ್ಡು ತಗೊಂಡಾರ ದುಡ್ಡು ತಗೊಂಡಾರ ಅವೆಲ್ಲ ದುಡ್ಡು ದುಡ್ಡುಗೋಸ್ಕರ ಮಾಡಕತ್ತಿಲ್ಲಪ್ಪ ಅವರು.
ಹಾಂ.
ಏನೋ ಒಂದು ನಮ್ಮವ್ರಂತ ಬೆಳೀಲಿ, ನಮ್ಮ ಭಾಗದ ಜನ ಬೆಳೀಲಿ, ಒಂದು ಯಾವ್ದು ಧಾರ್ಮಿಕ ಆಗಲಿ, ಒಂದು ದೇವಸ್ಥಾನದಾಗಲಿ, ಯಾವುದೇ ಆಗಲಿ ಒಂದು ನಮ್ದು ಬೆಳಿಬೇಕು. ದುಡ್ಡುಗೋಸ್ಕರ ರಗಡ ಮಂದಿ ದುಡ್ಡು ತಗೊಂತಾರೆ ಸರ್, ದುಡ್ಡು ತಗೊಂತಾರೆ. ಆದ್ರೆ ಏನಪ್ಪ ಯೂಟ್ಯೂಬ್ನಲ್ಲಿ ಹಾಕಪ್ಪ, ನಂದು ಒಂದು ಪೇಪರ್ಗೆ ಹಾಕಪ್ಪ ಅಂತ ದುಡ್ಡು ತಗೊಂತಾರೆ ಸರ್. ಆ ಥರ ನೀವು ಜನ ಅಲ್ಲ ಸರ್, ನೀವು ಆ ಥರ ಮನುಷ್ಯನ ಅಲ್ಲ.
Okay okay okay
ಯಾಕಂದ್ರೆ ನೀವು ಸಿದ್ಧಗಂಗಾ ಶಿವಕುಮಾರ ಸ್ವಾಮಿ ಹತ್ರ ನೀವು ಬೆಳೆದವರು.
okay okay
ಆ ಆ ಥರ ಯಾವ್ದು ಕೆಟ್ಟ ಭಾವನೆನಿಲ್ಲ. ದುಡ್ಡು ತಗೊಂಡು ಮಾಡ್ಬೇಕಂಬುದ ಹಂಗೆ ಮಾಡಿದ್ರೆ ಯಾವಾಗ ಆಗ್ತದೆ ಸರ್? ಆ ಥರ ನಿಮ್ಮ ತಗಿಲ್ಲ. ನಮ್ಮ ಭಾಗದ ಜನ ಬೆಳೀಲಿ, ನಮ್ಮ ದೇವಸ್ಥಾನ ಆಗಲಿ, ಒಂದು ಯಾವ್ದಾರಾಗಲಿ, ನಮ್ಮವ್ರು ನಮ್ಮ ಬೆಳೀಲಿ, ಈಗ ನಮ್ಮ ಭಾಗದ ಜನ ಬೆಳೀಲಿ, ಉತ್ತರ ಕರ್ನಾಟಕ ಜನ ಅಂತ ನೀವು ಆರಿಸ್ತಿರಲ್ರಿ, ಅದೇ ಸಂತೋಷ ಅನಿಸ್ತದೆ ಸರ್.
Okay sir. ಏ ಸರ್ ಏನಿಲ್ಲ ಸರ್, ನಾನು ಮಾಡ್ತಿರೋದು ಏನಂದರೆ ನಮ್ಮ ಭಾಗದಲ್ಲಿ ಇದು ಅಂದರೆ ಈಗ ಒಂದು ಧಾರ್ಮಿಕವಾಗಿ ಒಂದು ಭಜನಾ ಇರ್ತಕ್ಕಂಥ ಒಂದು ಕಲೆ.
ಓಕೆನಾ ಸರ್? ಹಾಂ ಹೌದು ಸರ್, ಹೌದು ಸರ್.
ಸೊ ಅದನ್ನು ಯಾರು ಅಂದರೆ ಮಾಡ್ತಾರೆ, ಆದರೆ ನಮ್ಮ ಭಾಗದಲ್ಲಿ ನಮ್ಮೂರಲ್ಲಿ ಒಂದು ಕಲೆ ಕಲೆಗಾರ ಅಂದರೆ ಕಲಾವಿದರು ಇದ್ದಾರೆ, ಆಮೇಲೆ ಜನಪದ ಸಾಹಿತ್ಯ ಇರ್ತಕ್ಕಂಥ ಆ ಭಜನಾ ಪದವ್ರು ಇದ್ದಾರೆ.
ದುಡ್ಡು ತಗೊಲ್ಲ ಸರ್, ನೀವು ದುಡ್ಡು ತಗೊಲ್ಲ ಅದೇ ಸರ್.
ಸೊ ಅವ್ರದ್ದು ಒಂದು ವಿಡಿಯೋ ಮಾಡಿಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂದರೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀನಿ.
ಹ್ಞೂ ಓಕೆ
ನಾನು ಇದರಿಂದ ಯಾವುದು ಎಕ್ಸ್ಪೆಕ್ಟ್ ಮಾಡಲ್ಲ, ಆದರೆ ಇನ್ನೊಬ್ರಿಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ.
ಓಕೆ
ಅದ್ರ ಜೊತೆಗೆ ಆ, ಇಂಥ ಅಂದರೆ ಕಷ್ಟಜೀವಿ ನೀವು ಅಂದರೆ ನೀವೇ ಕಣ್ಮುಂದೆನೇ ನಾನು ಪ್ರತಿಯೊಂದು ವಿಡಿಯೋನು ಅಪ್ ಅಂದರೆ ಅಂದರೆ ಕ್ಲಿಪ್ಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾವ ಥರ ಅಂದರೆ ಎಷ್ಟು ಕ್ಲೀನಾಗಿ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಮಾಡ್ತೀರಾ, ಆಮೇಲೆ ಯಾವುದನ್ನು ಸೋಡಾ ಹಾಕ್ದೇನೆ, ಆಮೇಲೆ ನೀವು ಅದು ರವೆ ಗಿವೆ ಅಂತ ಹೇಳ್ತಾರೆ.
ಓಕೆ ಸರ್.
ಆ್ಯಕ್ಚುಲಿ ಇದಕ್ಕೆ ರವೆ ಅಂತ ಹೇಳ್ತಾರೆ. ರವೆ ನಾನು ನೋಡಿದ್ದೀನಿ.
ಕೆಲವು ಮಂದಿ ಅಂತಾರೆ ಸರ,
ಹೌದಾ, ನಾನು ಕಣ್ಮುಂದೆನೇ ನಿಮ್ಗೆ ತೋರಿಸಿದ್ ನೋಡಿ, ನಾನು ಅಪ್ಲೋಡ್ ಮಾಡಿದ್ದೀನಿ ನಿಮಗೆ ಕಣ್ಮುಂದೆನೇ ನಿಮಗೆ ಪ್ರತಿಯೊಂದೂ ನಾನು ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಯಾವುದೂ ಮಿಕ್ಸ್ ಇರಲ್ಲ, ತುಂಬ ನ್ಯಾಚುರಲ್ ಆಗಿ ತುಂಬ ಟೇಸ್ಟಿಯಾಗಿ ನೀವು ಬೇಕಾದ್ರೆ ಇದನ್ನು ಮಧ್ಯಾಹ್ನ ತಿನ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ.
ಏ ಆರ್ನಿಂಗಲ್ಲಿ ಟೇಸ್ಟ್ ಸರ್ ಅದು ಎಷ್ಟು ಆರ್ತ ಅಷ್ಟು ಚೆನ್ನಾಗಿರುತ್ತೆ ಸರ್.
ಹಾಂ sir. Okay
ಏನ್ರ ನಿಮ್ಮದು ಯೂಟ್ಯೂಬ್ ಚಾನಲ್ ತುಂಬ ಚೆನ್ನಾಗಿ ಬರ್ತದೆ sir.
okay sir, thank you, thank you so much sir.
Thanks thank you thank you.
ಒಳ್ಳೇದಾಗಲಿ. ನಿಮ್ಮ ಹೆಸರು ಹೇಳಪ್ಪಾಜಿ?
ಏನು
ವಿನೋದ್ ಅಂತ ಸರ್.
ಲೈಕ್
ಇವರು ನಿಮಗೆ ಮಗನಾ?
ನಮ್ಮ ಮಗ ಆಗ್ಬೇಕ್ರಿ, ಇಬ್ರು ಅದಾರ ಗಂಡು ಮಕ್ಕಳು ಸರ.
ಓಕೆ. ಹಾಂ, ಹೆಸರು?
ಒಬ್ಬನ ಒಬ್ಬನ ಒಂಬತ್ತನೇ ಕ್ಲಾಸ್ ಅದನ್ರಿ, ಇವನು ಏಳನೇ ಕ್ಲಾಸ್ ರೀ.
ಹಾಂ. ಓಕೆ.
ಇವನು ಇಲ್ಲೇ ಓದ್ತಾನ್ರಿ, ಸ್ಕೂಲ್ಗೆ ಓದ್ತಾನ್ರಿ.
ಹಾಂ.
ಆದ್ರೆ ಏನಪ್ಪ ಇದೇ ಜೀವನದ ಮ್ಯಾಗ ಇದೇ ಬಜ್ಜಿ ವ್ಯಾಪಾರ ಮಾಡಿ ಇವ್ರು ಬದುಕಿಸ್ಬೇಕಂತ ನಂದು ಇಷ್ಟೇ ಉದ್ದೇಶ ರೀ.
ಓಕೆ
ಅವ್ರು ನನ್ನ ಕೈಲಾದಷ್ಟಂತೂ ಓದಿಸ್ತೀನಿ ಸರ್.
ಓಕೆ.
ಬೇಡ ನಮ್ಮ ಮಂದ್ಯಾಗಂತ ನೌಕರಿ ಆಗೋದು ಡೌಟ್ ರೀ ಸರ.
ಹಾಂ
ನೌಕರಿ ಆಗ್ಬೇಕಂತ ದುಡ್ಡು ಬೇಕಲ್ರ ಅಷ್ಟು, ನಾವು ಇದ್ರ ಮೇಲೆ ಬದುಕ್ಬೇಕಲ್ಲ. ನಪ್ಪ ಎರಡು ಮಕ್ಕಳು ಇಷ್ಟೇ, ಅವ್ರ ಕೈಲಾದಷ್ಟು ಓದ್ಲಿ, ಅವ್ರ ವೃತ್ತಿ ಇದು ಬೇಡ.
ಹಾಂ. ಓಕೆ ಓಕೆ
ಓದ್ಮೇಕ ಒಂದು ಎಸ್ ಎಲ್ ಸಿ ಓದಿ ಕೈ ಕೈ ಬಿಡ್ಬೇಕ ಇಷ್ಟೇ.
ಓಕೆ. ಅಂದರೆ ಏನಂದರೆ ಈಗ ನೀವು ಕಷ್ಟಪಡ್ತಿದ್ರೆ ಅಟ್ಲೀಸ್ಟ್ ನಮ್ಮ ಮಕ್ಕಳು ಆ ಥರ ಕಷ್ಟಪಡಬಾರ್ದು.
ಹ್ಞೂ ರೀ,
ಒಂದು ಓದ್ಬಿಟ್ಟು ಅವ್ರು ಜ ಒಂದು ಒಳ್ಳೆ ಹೌದು.
ಓಕೆ ಸರ್. ಯಾವ ಬೇಡ ಅದು. ಒಂದು ಅವ್ರ ಕೈಲಾದಷ್ಟು ಅವ್ರ ಕಾಲ ಮೇಲೆ ನಿಂತದ್ದು ಓದ್ಕೊಂಡು ಒಂದು ಎಸ್ ಎಲ್ ಸಿ ಓದ್ಕೇಸಿ ಅವ್ರು ಎಷ್ಟು ಓದ್ತಾರ ಅದು ಅಲ್ಲಿ ತನಕ ಓದೋ ಜವಾಬ್ದಾರಿ ನಮ್ದು ಐತಿ.
ಓಕೆ, ಈಗ ನೋಡಿ ಸ್ನೇಹಿತರು, ಏನಾಯ್ತಂದ್ರೆ ತಂದೆ ಅಂದರೆ ಅವರು ಅವರು ವೃತ್ತಿ ಇದೆ, ಇಲ್ಲ ಅಂತಲ್ಲ.
ವೃತ್ತಿ ಐತಿ ಸರ್,
ಸೊ ಏನಂದರೆ ಅವರು ನಾನು ಮಾಡ್ತಿರೋ ಅಂದರೆ ನಾನು ಬೀಳ್ತಿರೋ ಕಷ್ಟನ ನನ್ನ ಮಕ್ಕಳು ಬೀಳೋದು ಬೇಡ, ಚೆನ್ನಾಗಿ ಓದಲಿ ಅಂತೇಳಿ ಅವರು ಈ ವ್ಯಾಪಾರ ಮಾಡಿಕೊಂಡು, ಈ ಅಲಸಂದೊಡೆ ಮಾಡಿಕೊಂಡು, ಮಕ್ಕಳನ್ನ ಸಾಕೊಂಡು, ಅವರು ಎಜುಕೇಷನ್ ಮಾಡಿಕೊಂಡು, ಅಂದರೆ ಒಬ್ಬ ತಂದೆ ಆದ ನೋಡಿ, ಅಂದರೆ ಆ ತಂದೆ ಅನ್ನೋದು ನಿಜ, ಆ ಪ್ರೀತಿ ಅನ್ನೋದು ನಾವು ಹೇಳ್ತೀವಿ.
ಓದ್ಬೇಕು. ಮಕ್ಕಳ ಸಲುವಾಗಲ್ರಿ ಮಾಡೋದು.
ಹಾಂ ನೋಡಿ, ತ ಅವ್ರ ಬಾಯಿಲೇ ಬರ್ತಿದೆ. ಸೊ ಮಕ್ಕಳು ಚೆನ್ನಾಗಿರ್ಬೇಕು, ನಾವು ಹೆಂಗೆ ಬೇಕಾದ್ರೆ ಹೆಂಗೆ ಬೇಕಾದ್ರೆ ಕಷ್ಟಪಟ್ಟರು ತೊಂದರೆ ಇಲ್ಲ, ನಮ್ಮ ಮಕ್ಕಳು ಮುಂದೆ ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಆಗ್ಬೇಕು ಅನ್ನೋದು. ಎಷ್ಟನೇ ಕ್ಲಾಸ್ ಓದ್ತಿರೋದು?
ಏಳನೇ.
ಏಳನೇ ಕ್ಲಾಸ್. ಓಕೆ, ಅಂದರೆ ನಿಮ್ಮ ತಂದೆಯವರು ಆದಪ್ಪ ಅಂತೇಳಿ, ಅಲಸಂದೊಡಿ ಆದಪ್ಪ ಅಂತಲೇ ಅವ್ರು ಫೇಮಸ್ಸು. ಆ್ಯಕ್ಚುಲಿ ಅವ್ರು ಅಷ್ಟು ಹೆಸರು ಸಂಪಾದನೆ ಮಾಡಿದ್ದಾರೆ ಇವತ್ತಿಗೂ. ಸೊ ನೀವು ಯಾಕಂದ್ರೆ ನಿಮ್ಮನ್ನು ಅಷ್ಟೆಲ್ಲ ಕಷ್ಟಪಟ್ಟು ಓದಿಸ್ತಿದ್ದಾರೆ. ಸೊ ಲೈಫಲ್ಲಿ ನೀವೇನಾಗ್ಬೇಕು ಅನ್ನೋದು?
ಏನು ಆಗ್ಬೇಕಂದ್ರೆ ಪೊಲೀಸ್ ಆಗ್ಬೇಕಂತ.
ಪೊಲೀಸ್ ಆಗ್ಬೇಕು ಅನ್ಕೊಂಡಿದ್ದಾರೆ. ಸೂಪರ್. ಅಂದರೆ ಪೊಲೀಸ್ ಆಗಬೇಕಾದ್ರೆ ಚೆನ್ನಾಗಿ ಓದಬೇಕು. ಸೊ ಟ್ರೈನಿಂಗ್ ಇರುತ್ತೆ, ಬೆಳಗ್ಗೆ ರನ್ನಿಂಗ್ ಓಡಬೇಕು. ಈ ಇವಾಗದಿಂದಲೇ ನೀವು ಸ್ಟಾರ್ಟಿಂಗ್ ಮಾಡಿದ್ರೆ ಸ್ಟಾರ್ಟ್ ಮಾಡಿದ್ರೇ ಲೈಫಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ, ಹೌದಲ್ವಾ?
ಹ್ಞೂ.
ಓಕೆ, ಒಳ್ಳೇದಾಗಲಿ. ನಿಮ್ಮ ತ ನಿಮ್ಮ ತಮ್ಮನ ಹೆಸರು? ಅಣ್ಣನ ತಮ್ಮನ ಹೆಸರು?
ನಾನು ನಮ್ಮ ಅಣ್ಣ ಅದಾನ ಸಿದ್ಧಾರ್ಥ.
ಸಿದ್ಧಾರ್ಥ ಅಂತೇಳಿ. ಓಕೆ, ಅವರು ಆ್ಯಕ್ಚುಲಿ ಇಲ್ಲ, ಅವ್ರದ್ದು ಬೈಟ್ಸ್ ತೊಗೊತಿದ್ದೆ. ಸೊ ಇವರು ಲೈಫ್ ಜರ್ನಿ ನೋಡಿ ಹೇಗಿದೆ ಅಂದರೆ, ಅಲಸಂದೊಡೆ ಮಾರಬೇಕು, ಮಕ್ಕಳ ಜೀವನ ಅಂದರೆ ಸ್ಟಾರ್ಟ್ ಮಾಡಿಸ್ಬೇಕು. ಅವರು ಚೆನ್ನಾಗಿ ಅವರು ಒಂದು ಉಳಿವಿಗೋಸ್ಕರ ಇವರು ತಂದೆ ಈ ಕೆಲಸ ಮಾಡ್ತಾರೆ. ಸೊ ನಮ್ಮ ಕಡೆಯಿಂದ ಇಷ್ಟು ಮಾಡೋಕ್ಕೆ ಸಾಧ್ಯ ಅಂದರೆ ನಾನು ಒಂದು ಅವ್ರದ್ದು ಒಂದು ಇರ್ತಕ್ಕಂಥ ಜೀವನ ಯಾವ ಥರ ಸಾಗಿಸ್ತಾರೆ ಅನ್ನೋದಕ್ಕೆ ನಾವು ಇದೊಂದು ವಿಡಿಯೋ ಮಾಡಿ ಹಾಕಿ.